ಧರ್ಮಾತೀತ ಪಕ್ಷಾತೀತವಾಗಿ ಎಲ್ಲರ ನೇತೃತ್ವದಲ್ಲಿ, ಮಹಾತ್ಮರ ನೇತೃತ್ವದಲ್ಲಿ ಪ್ರತಿಯೊಬ್ಬ ಹಿರಿಯರು, ಯುವಕರು, ರೈತರು, ತಾಯಂದರ ನೇತೃತ್ವದಲ್ಲಿ ಹೋರಾಟ ನಡೀತಾ ಇದೆ.
ದಯಮಾಡಿ ಇದ್ದಂತ ಸ್ಥಳಗಳಲ್ಲಿ ಕೂತ್ಕೊಳ್ಬೇಕು.
ನಾನು ಕಾಗವಾಡ ಹಾಗೂ ಅಥಣಿ ಶಾಸಕರಿಗೆ ಇಲ್ಲಿಂದ ವಿನಂತಿ ಮಾಡ್ಕೊಳ್ತೀನಿ, ಅಧಿವೇಶನದೊಳಗೆ ನೀವೆಲ್ಲ ಗಟ್ಟಿಯಾದಂತಹ ಧ್ವನಿಯನ್ನು ಎತ್ತಿ ಈ ನಾಡಿನ ಎಲ್ಲ ಮಹಾತ್ಮರು, ರೈತರು, ಅನ್ನದಾತರು, ಯುವಕರು ಪಕ್ಷಾತೀತವಾಗಿ ನಿಮಗೆ ಬೆಂಬಲವನ್ನು ಕೊಡ್ತೀವಿ.
ದಯಮಾಡಿ ಬೈಟ್ ತಗೊಳಕಂತಾರು ನಮ್ಮ ಅಣ್ಣಗಳು.
ಅಥಣಿಯಿಂದ ಒಂದು ಉದಾಹರಣೆಯನ್ನು ಕೊಡ್ತೀನಿ. ಕೆಲಸದಿಂದ ಒಬ್ಬ ವ್ಯಕ್ತಿ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ಬರ್ಬೇಕಂದ್ರೆ ಒಂದು ದಿನ ಮುರಿತದ.
ದಯಮಾಡಿ ನಿಂತಂತವ್ರೆಲ್ಲ ಕೂತ್ಕೋರಿ ಅಣ್ಣ. ಹೋರಾಟ ಸಾಯಂಕಾಲವರೆಗೆ ಐತಿ, ಯಾಕಂದ್ರೆ ಹೋಗುದಿಲ್ಲ.
ಏನಾದ್ರೂ ಕೆಲಸದ ನಾಳೆ ಮಾಡಿ ಕೊಡ್ತೀನಿ ಅಂದ್ರೆ 2 ದಿನ ಹೋಗ್ತದ, ಖರ್ಚು ವೆಚ್ಚ ಆಗ್ತದ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಆಡಳಿತಾತ್ಮಕ ದೃಷ್ಟಿಯಿಂದ ಅಥಣಿ ಜಿಲ್ಲೆಯನ್ನು ಮಾಡಿದ್ರೆ ಈ ಭಾಗದ ಎಲ್ಲ ರೈತರಿಗೆ ಅನುಕೂಲ ಆಗ್ತದೆ, ವ್ಯಾಪಾರಸ್ಥರಿಗೆ, ಸಣ್ಣ ಸಣ್ಣ ವ್ಯಕ್ತಿಗಳು ಕೂಡ ಅನುಕೂಲ ಆಗ್ತದೆ ಅಂತೇಳಿ ಈ ಮೂಲಕ ನಾವು ಸರ್ಕಾರಕ್ಕೆ ವಿನಂತಿ ಮೂಲಕ ಎಚ್ಚರಿಕೆಯನ್ನು ಕೊಡ್ತೀವಿ.
ಅಥಣಿ ಜಿಲ್ಲೆಗೆ, ಅಥಣಿ ಜಿಲ್ಲೆಗೆ,
ಧರ್ಮಾತೀತ ಪಕ್ಷಾತೀತವಾಗಿ ಎಲ್ಲರ ನೇತೃತ್ವದಲ್ಲಿ, ಮಹಾತ್ಮರ ನೇತೃತ್ವದಲ್ಲಿ ಪ್ರತಿಯೊಬ್ಬ ಹಿರಿಯರು, ಯುವಕರು, ರೈತರು, ತಾಯಂದರ ನೇತೃತ್ವದಲ್ಲಿ ಹೋರಾಟ ನಡೀತಾ ಇದೆ.
ದಯಮಾಡಿ ಇದ್ದಂತ ಸ್ಥಳಗಳಲ್ಲಿ ಕೂತ್ಕೊಳ್ಬೇಕು.
ನಾನು ಕಾಗವಾಡ ಹಾಗೂ ಅಥಣಿ ಶಾಸಕರಿಗೆ ಇಲ್ಲಿಂದ ವಿನಂತಿ ಮಾಡ್ಕೊಳ್ತೀನಿ, ಅಧಿವೇಶನದೊಳಗೆ ನೀವೆಲ್ಲ ಗಟ್ಟಿಯಾದಂತಹ ಧ್ವನಿಯನ್ನು ಎತ್ತಿ ಈ ನಾಡಿನ ಎಲ್ಲ ಮಹಾತ್ಮರು, ರೈತರು, ಅನ್ನದಾತರು, ಯುವಕರು ಪಕ್ಷಾತೀತವಾಗಿ ನಿಮಗೆ ಬೆಂಬಲವನ್ನು ಕೊಡ್ತೀವಿ.
ದಯಮಾಡಿ ಬೈಟ್ ತಗೊಳಕಂತಾರು ನಮ್ಮ ಅಣ್ಣಗಳು.
ಅಥಣಿಯಿಂದ ಒಂದು ಉದಾಹರಣೆಯನ್ನು ಕೊಡ್ತೀನಿ. ಕೆಲಸದಿಂದ ಒಬ್ಬ ವ್ಯಕ್ತಿ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ಬರ್ಬೇಕಂದ್ರೆ ಒಂದು ದಿನ ಮುರಿತದ.
ದಯಮಾಡಿ ನಿಂತಂತವ್ರೆಲ್ಲ ಕೂತ್ಕೋರಿ ಅಣ್ಣ. ಹೋರಾಟ ಸಾಯಂಕಾಲವರೆಗೆ ಐತಿ, ಯಾಕಂದ್ರೆ ಹೋಗುದಿಲ್ಲ.
ಏನಾದ್ರೂ ಕೆಲಸದ ನಾಳೆ ಮಾಡಿ ಕೊಡ್ತೀನಿ ಅಂದ್ರೆ 2 ದಿನ ಹೋಗ್ತದ, ಖರ್ಚು ವೆಚ್ಚ ಆಗ್ತದ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಆಡಳಿತಾತ್ಮಕ ದೃಷ್ಟಿಯಿಂದ ಅಥಣಿ ಜಿಲ್ಲೆಯನ್ನು ಮಾಡಿದ್ರೆ ಈ ಭಾಗದ ಎಲ್ಲ ರೈತರಿಗೆ ಅನುಕೂಲ ಆಗ್ತದೆ, ವ್ಯಾಪಾರಸ್ಥರಿಗೆ, ಸಣ್ಣ ಸಣ್ಣ ವ್ಯಕ್ತಿಗಳು ಕೂಡ ಅನುಕೂಲ ಆಗ್ತದೆ ಅಂತೇಳಿ ಈ ಮೂಲಕ ನಾವು ಸರ್ಕಾರಕ್ಕೆ ವಿನಂತಿ ಮೂಲಕ ಎಚ್ಚರಿಕೆಯನ್ನು ಕೊಡ್ತೀವಿ.
ಅಥಣಿ ಜಿಲ್ಲೆಗೆ, ಅಥಣಿ ಜಿಲ್ಲೆಗೆ.
ಶಶಿಕಾಂತ್.